ಭೀಮಾ, ಎದ್ದೇಳು, ಡೈಲಾಗ್ ಮಾತಾಡು.
ದುರ್ಯೋಧನ, ನಿನ್ನ ಮಾತಿಗೆ ಮಿತಿ ಇರಲಿ. ಸೋತವೆಂದು ಸುಮ್ಮನಿದ್ದರೆ ನಮ್ಮ
ಶಾಂತನಾಗು ಭೀಮಸೇನ.
ಅಗ್ರಜ, ನಿನ್ನ ಅಪ್ಪಣೆಯಂತೆ ಸುಮ್ಮನೆ ಇರುವೆನು. ಇಲ್ಲದಿದ್ದರೆ
ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ.
ಬರೀ ಇಂಥದೇ.
Hero, so you think you can dance?
ಕುಲುಕಬೇಡ ಕುಲುಕಬೇಡ ಸಿಲ್ಕು, ನೀ ಕುಲ್ಕೋಕ್ ಮುಂಚೆ ಯಾಕಂತ ಹೇಳಿ ಕುಲುಕು. ಬಳುಕಬೇಡ ಬಳುಕಬೇಡ ಸಿಲ್ಕು, ನೀ ಎಲ್ಲಿಂದ ಬಂದೆ ಹೇಳ್ಬಿಟ್ಟು ಹೋಗಿ ಬಳುಕು.
ನಾ ಮೆಜೆಸ್ಟಿಕಲ್ ಕಂಡೆ, ಸಿಟಿ ಮಾರ್ಕೆಟಿಗೂ ಬಂದೆ. ಈ ಶ್ರೀರಾಮ್ಪುರದ ಹುಡುಗಿ ಎಲ್ಲ ಸಂದಿಗೊಂದಿ ಹುಡುಕಿ ತಲೆ ಸುತ್ತಿ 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 ನಿನ್ನ ಅಡ್ಡ ಹುಡ್ಕೊಂಡ್ ಬಂದೆ.
ಕತೆ ಕಟ್ಟವಳು ಇಲ್ಲ ಡವ್ವು ಕಟ್ತವಳು, ನಿಜ ಹೇಳ್ತವಳು ಮಚ್ಚೀರಿಲೇ ಬಿಡ್ತವಳು. ಕತೆ ಕಟ್ಟವಳು ಅಣ್ಣ ಡವ್ವು ಕಟ್ಟವಳು, ನಿಜ ಕಟ್ಟವಳು ಗುರುವೇ ಬಿಲೇ ಬಿಟ್ಟವಳು. ಕುಲುಕಬೇಡ ಕುಲುಕಬೇಡ ಸಿಲ್ಕು, ನೀ ಕುಲುಕೋಕ್ ಮುಂಚೆ ಯಾಕಂತ ಹೇಳಿ ಕುಲುಕು.
Where is the pen drive?
ಏನಣ್ಣ?
Where is the pen drive?
ಏ, ನಮ್ಮ ಹತ್ರ ಹೆಣ್ ಡ್ರೈವರ್ಸ್ ಇರಲ್ಲ, ಮೂರ್ ಜನ ಬರೀ ಗನ್ ಡ್ರೈವರ್ಸ್. ಮುಂದೆ ಬರ್ರ, ಮುಂದೆ ಬರ್ರ.
I want like this.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಬ್ರಹ್ಮಂಗೆ ತಲ್ಕೆಟ್ಟು ಮಾಡ್ದ ಮನುಷ್ಯನ್ ಜನ್ಮನ್ನ, ಬುರುಡೇಲಿ ಮೆದ್ಲಿಟ್ಟು ಕೊಟ್ನು 108 ಐಡಿಯನ್ನ. ಮುಂದೆ ಮೋಸ, ಹಿಂದೆ ಮೋಸ, ಜೀವನ ಮೂರೇ ದಿನ ಬಿಡೋ ಚಿಂತೆನ. ಬಾರೋ ಮಜಾ ಮಾಡೋಣ, ಕುಣಿದು ಕುಪ್ಪಳಿಸೋಣ. ಬ್ರಹ್ಮಂಗೆ ತಲ್ಕೆಟ್ಟು ಮಾಡ್ದ ಮನುಷ್ಯನ್ ಜನ್ಮನ್ನ, ಬುರುಡೆಲಿ ಮೆದ್ಲಿಟ್ಟು ಕೊಟ್ನು 108 ಐಡಿಯನ್ನ.
Boss man, turn around, man.
ನೃತ್ಯ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಈಗ 7ನೇ ತರಗತಿ ಹುಡುಗಿಯರಿಂದ ರಿಮಿಕ್ಸ್ ಸಾಂಗ್.
ರೆಡ್ಡಿಯವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
2024-25ನೇ ಸಾಲಿನ 7ನೇ ತರಗತಿಯಲ್ಲಿ ಕನ್ನಡ ವಿಷಯದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿಯಾದ ಫಾರೂಕ್ ದುರ್ಗಿಗುಡಿ ಅವರಿಗೆ ಅಲ್ಲಾಬಕ್ಷಿ ಹೊಂಬಾಳ್ ಅವರಿಂದ 200 ರೂಪಾಯಿ ಬಹುಮಾನ ನೀಡಿದ್ದಾರೆ. ಕೊನೆಯದಾಗಿ 7ನೇ ತರಗತಿಯ ವಿದ್ಯಾರ್ಥಿನಿಯರಿಂದ ರಿಮಿಕ್ಸ್ ಡಾನ್ಸ್.
7ನೇ ತರಗತಿ ವಿದ್ಯಾರ್ಥಿಗಳಿಂದ ರಿಮಿಕ್ಸ್ ಸಾಂಗ್.
ಅಪ್ಪ, ಆ ಕಡೆ ಇರೋ ದೊಡ್ಡವ, ಈ ಕಡೆ ಇರೋ ಚಿಕ್ಕವ.
ದೊಡ್ಡವ ದೊಡ್ಡವ ದಾಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ತೂರಿ ಬೀಜ ಸಾರ್ಬೇಕು ಸೊಪ್ಪು. ನೀವಿಬ್ರು ಮಾಡೋದು ತಪ್ಪು.
ಇಲ್ಲಿ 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 ಏನೇನ್ ದಬಾಕಿದ್ಯಾ ಇಲ್ಲಿ?
ಒಳಗಡೆ ಬಕೆಟ್ ಹಾಕಿದ್ದೀನಿ.
और दिखा तू तुझे मेरा वाला डांस, ये है ये है ये है ये है मेरा वाला डांस, तो नाचू। मस्त मलाइका, मस्त मलाइका, मस्त मस्त मलाइका, निन्ना ನೋಡಿ ಎವ್ರಿಬಾಡಿ ಸುತ್ತ ಮಲೈಕಾ, ಮಸ್ತ್ ಮಲೈಕಾ, ಜಬರ್ದಸ್ತ್ ಮಲೈಕಾ, ನಿನ್ನ ನೋಡಿ ಎವ್ರಿಬಾಡಿ ಸುತ್ತ ಮಲೈಕಾ.
دوس دوس عندي خوش فصلة يا اخي، تفوز تفوز والله خوش رقصة يا اخي، دوس دوس عندي خوش فصلة يا اخي، تفوز تفوز والله.
ਕੱਚੀ ਕਲੀ ਸਾਡਾ ਮਾਸੂਮ ਚਿਹਰਾ, ਨੀਅਤ ਨੂਰਾਨੀ ਸਾਡਾ ਦਿਲ ਹੈ ਸੁਨਹਿਰਾ। ਕੱਚੀ ਕਲੀ ਸਾਡਾ ਮਾਸੂਮ ਚਿਹਰਾ, ਨੀਅਤ ਨੂਰਾਨੀ ਸਾਡਾ ਦਿਲ ਹੈ ਸੁਨਹਿਰਾ। ਪਰਦੇ ਦੇ ਪਿੱਛੇ ਕੀ ਹੈ ਕਿਸ ਨੂੰ ਪਤਾ, ਪਰਦੇ ਦੇ ਪਿੱਛੇ ਕੀ ਹੈ ਕਿਸ ਨੂੰ ਪਤਾ। ਇੱਕ ਅਫੀਮੀ ਮੈਂ ਚਸਕਾ ਚਖਾਵਾਂ, ਤੈਨੂੰ ਸ਼ਰਾਰਤ ਸਿਖਾਵਾਂ, ਜਦੋਂ ਨੈਣਾ ਲੜਾਵਾਂ। ਤੈਨੂੰ ਸ਼ਰਾਰਤ ਸਿਖਾਵਾਂ, ਜਦੋਂ ਨੈਣਾ ਲੜਾਵਾਂ।
करे साहिलों पे कश्ती है, जानिए तुझ में बसती है, तेरे संग लागी जो परी तेरे। सर कांधे पे रखना तू, मान ले मुझको अपना तू, तेरे संग लागी जो परी तेरे।
ओ तुझे लगे ना नजरिया, ओढ़ ले चुनरिया, तिरछी निगाहें मेरे दिल पे गिराए बिजुरिया बिजुरिया। तिरछी निगाहें मेरे दिल पे गिराए बिजुरिया बिजुरिया।
एक नंबर तुझी कंबर हाय, चाल शेकी शेकी हाय, किती सुंदर तुझं डिंपल, जे पाहिजे ते घे ते घे. एक नंबर तुझी कंबर हाय, चाल शेकी शेकी हाय, किती सुंदर तुझं डिंपल, जे पाहिजे ते घे ते घे ते घे.
ਤੀਜੀ ਤੀਜੀ ਵਾਰ ਮੈਨੂੰ ਆਪ ਲੈਣ ਆ ਗਿਆ, ਆਪ ਲੈਣ ਆ ਗਿਆ, ਦੋ ਗੱਲਾਂ ਸੁਣਾ ਗਿਆ। ਠੁਮਕ ਠੁਮਕ ਜਾਨੀ।
कमाल झाली स्वप्नात आली राणी मुखर्जी नटी, कमाल झाली स्वप्नात आली राणी मुखर्जी नटी, त्या नटीनं मारली मिठी मला, त्या नटीनं मारली मिठी, त्या नटीनं मारली मिठी मला, त्या नटीनं मारली मिठी.
ಒಂದೊಂದಾಗ ಕೊಡ್ತಾಳ ಒಬ್ಬೊಬ್ರಾಗ ಇಸ್ಕೋರಿ.
धड़क चिक तुम धड़कन बोले जब तू छत पे आए, नैन लड़ा के तुझसे मन मंदिर में जिंगल बेल हो जाए। तेरा हसीन चेहरा आहा, मेरे लबों से निकला वहाँ, ढूंढ गूगल पे जाके मिलेगा मजनू मेरे जैसा कहाँ। पूरी पलटन के साथ लेके बारात बलमा ये तेरा नाचे।
ನೃತ್ಯ ಮಾಡಿದ ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು. ಇಲ್ಲಿಯವರೆಗೆ ಎಲ್ಲ ಕಾರ್ಯಕ್ರಮವನ್ನು ವೀಕ್ಷಿಸಿದ ಎಲ್ಲ ಪಾಲಕರಿಗೂ ಧನ್ಯವಾದಗಳು.
Disconnected.
ಪಾಲಕರಿಗೆ ತಿಳಿಸುವುದೇನೆಂದರೆ, ನಾಳೆ ಶಾಲೆ ರಜೆ ಇರುತ್ತೆ, ಸೋಮವಾರ ಯಥಾಪ್ರಕಾರ ಶಾಲೆ ಪ್ರಾರಂಭ ಇರುತ್ತೆ.
Connected.
Melody song. Meaning Marathi song DJ.
<laughs> Joker ಮಾಡು ಜೋಕರ್.
ಮ್ಯಾಜಿಕ್ನಂತೆ ಇಮೇಜಸ್ನ ಕ್ರಿಯೇಟ್ ಮಾಡಿ, ಎಡಿಟ್ ಮಾಡಿ ಕ್ಯಾನ್ವಾ AI ಇಂದ. ಕ್ಯಾನ್ವಾ, ಹೃದಯದಿಂದ ಡಿಸೈನ್ವರೆಗೆ.
ಇಲ್ಲಿ ಬಂದಾಗ ಇರ್ಬೇಕ ಗಪ್ಪು ಚೂಪು, ನಾಟಕ ಮಾಡಿದ್ರ ಬೀಳ್ತಾವ ದಪ್ಪು ದೂಪು. ತಟಕ್ ಬಂದೋರ ಆಗ್ಯಾರ ತಡಿಪ, ಇಲ್ಲಿ ಕೊಯ್ಯಂದ್ರ ತೆಗಿತಾರ ತಲ್ಲವ್ವ. ಇಲ್ಲಿ ಬಂದಾಗ ಇರ್ಬೇಕ ಗಪ್ಪು ಚೂಪು, ನಾಟಕ ಮಾಡಿದ್ರ ಬೀಳ್ತಾವ ದಪ್ಪು ದೂಪು. ತಟಕ್ ಬಂದೋರ ಆಗ್ಯಾರ ತಡಿಪ, ಇಲ್ಲಿ ಕೊಯ್ಯಂದ್ರ ತೆಗಿತಾರ ತಲ್ಲವ್ವ.
DJ Maruti, Maruti, MPC, MPC.
ಇಲ್ಲಿ ಬಂದಾಗ ಇರ್ಬೇಕ ಗಪ್ಪು ಚೂಪು, ನಾಟಕ ಮಾಡಿದ್ರ ಬೀಳ್ತಾವ ದಪ್ಪು ದೂಪು. ತಟಕ್ ಬಂದೋರ ಆಗ್ಯಾರ ತಡಿಪ, ಇಲ್ಲಿ ಕೊಯ್ಯಂದ್ರ ತೆಗಿತಾರ ತಲ್ಲವ್ವ. ಇಲ್ಲಿ ಬಂದಾಗ ಇರ್ಬೇಕ ಗಪ್ಪು ಚೂಪು, ನಾಟಕ ಮಾಡಿದ್ರ ಬೀಳ್ತಾವ ದಪ್ಪು ತಡಿಪಾರ ಆಗ್ಯಾರ ತಂಟೆಕ ಬಂದೋರ ಮಕ ಮಾರಿ ಹೊಡಿತೀವಿ. ನಮ್ ಕಡೆ ಇಟ್ಕೊಂಡ್ರ ನಮ್ ಜೊತೆ ಚೊಲೋಗಿದ್ರ ಜೀವ ಕೊಡ್ತೇವೆ, ಜೊತೆಗಿರಿ ಮಾಡಿದ್ರ ಸ್ಕ್ರಾಪ್ ಮಾಡ್ತೇವೆ. ಇಲ್ಲಿ ನಡೀತಾವ ದಿನಕ್ಕೊಂದು ಮಾರ ಮಾರಿ, ನನ್ ಜೊತೆಗ ಇದ್ದೋರ ಕ್ರಾಂತಿಕಾರಿ. ನನ್ ತಂಡ ನೋಡಿ ಮಂದಿ ತಂಡ ಹೊಡ್ತಾರ, ನೀ ಯಾವ ನಿದ್ರು ನಿಂಗ್ ದಂಡ ಹಾಕ್ತಾರ. ದೋಸ್ತ, ಮನಿ ಮಠ ಸಂಬಂಧ ಎಲ್ಲಾ ಬಿಟ್ಟ ಸುಮ್ಕಾದೇವಿ. ನಾವು ಸ್ಟಾರ್ಟ್ ಮಾಡಿದೀವಿ ಅಂದ್ರೆ ಸ್ಟಾಪ್ ಮಾಡಕ್ ನೀರ ಇರಂಗಿಲ್ಲ ಬಚ್ಚಾ. ನೀ ಹೋದಲ್ಲೇ ಬಂದಲ್ಲೇ ನಂದ ನಡಿತೈತ್, ನಾ ಸೀನ್ದಾಗ ಇಲ್ಲಂದ್ರು ಹೆಸರಾಗಿರ್ತೈತ್. ನಾ ಸೀನಿಗ್ ಬಂದಾಗ ಸೀನ್ ತಂಡ ಹಾಕಿ ನಾವು ಗುದ್ದ ಹೊಡೆತಕ್ ನಿನ್ನ ಪೌತಿ ಹರಿತೈತ್. ಇಡೀ ಊರಿಗ ಗೊತ್ತೈತ್ ನಾವ್ ಹೆಂಗದೆ ಬಂದ್. ನಿಂಗ್ ಡೌಟ್ ಇದ್ರ ಚೆಕ್ ಮಾಡ ತಂಟೆಗ ಬಂದ್. ನಾವು ಮೆರೆಯೋದಿಲ್ಲ ಎಲ್ಲ ನಂದ ಅಂತ, ಇಲ್ಲಿ ನಡೆಯೋದಿಲ್ಲ ನೀ ನಂದ ಅಂದ್ರ. ಇಲ್ಲಿ ಬಂದಾಗ ಇರ್ಬೇಕ ಗಪ್ಪು ಚುಪ್ಪು, ನಾಟಕ ಮಾಡಿದ್ರ ಬೀಳತಾವ ದಪ್ಪ ದುಪ್ಪು. ತಂಟೆಗ್ ಬಂದೋರ ಆಗ್ಯಾರ ತಡಿ ಬಾಯ್, ಇಲ್ಲಿ ಕೊಯ್ಯಂದ್ರ ತೆಗಿತಾರ ತಲವಾರ್. ಇಲ್ಲಿ ಬಂದಾಗ ಇರ್ಬೇಕ ಗಪ್ಪು ಚುಪ್ಪು, ನಾಟಕ ಮಾಡಿದ್ರ ಬೀಳತಾವ ದಪ್ಪ ದುಪ್ಪು. ತಂಟೆಗ್ ಬಂದೋರ ಆಗ್ಯಾರ ತಡಿ ಬಾಯ್, ಇಲ್ಲಿ ಕೊಯ್ಯಂದ್ರ ತೆಗಿತಾರ ತಲವಾರ್.
Maruti, Maruti, MPC, MPC.
ದೋಸ್ತೆ, ನಮ್ ಟೈಮ್ ಖರಾಬ್ ಇದ್ದಾಗ ಕಬಾಬ್ದಾಗಿನ ಅಡ್ಡಿಗಳು ಜಿಗದಾಡ್ತಾವ. ಅವ್ರಿಗೇನ್ ಗೊತ್ತ ಫಾದರ್ is back ಅಂತೇಳಿ. ನಿನ್ನೆ ಮೊನ್ನೆ ಅಲ್ಲ, ನಾ ಮೊದಲಿಂದ ಹಾಡ್ಕೋ. ದಾರಿಗ ಅಡ್ಡ ಬಂದ್ರ ದಾರ್ಯಾಗ ತೋಡ್ಬಾರ್ದು, ಗಪ್ ಚುಪ್ ಇರ್ಬೇಕ. ಓನಿಗ ಬಂದಾಗ ದಪ್ಪ ದುಪ್ ಬೀಳತಾವ ನಾಟಕ ಮಾಡಿದ್ರ. ಮಾತ್ ಕಮ್ಮಿ ಫೈಟ್ ಜಾದ ಯಾವತ್ತಿದ್ರು ಸೀದಾ ಪಟಾಕ್ಷಿ ಬೀಳತಾವ ಯಾವ ನಿದ್ರು. ನೀ ಎಲ್ಲೇ ಇರ್ತಿ ಅಲ್ಲೇ ನಮ್ದ ಮಾರ್ಕೆಟ್. ನಾವು ಟಾರ್ಗೆಟ್ ಮಾಡಿದ್ರ ಹೋಗ್ಯದ ವಿಕೆಟ್. ಇವು ಜೊತೆ ಅದಾರ ಉಡಾಳ ದೋಸ್ತರ ಸೀನ್ಗಿನ ಆತಂದ್ರ ಎಲ್ಲಿದ್ರು ಬರ್ತಾರ. ನೀ ಆಟ ಆಡ್ತಿದ್ದಿ ಚಾಕ್ಲೇಟ್ ತಿನ್ಕೊಂಡ್, ನಾವು ಫೈಟ್ ಮಾಡ್ತಿದ್ವಿ ಚಾಕು ಹಿಡ್ಕೊಂಡ್. ಸೀನ್ ಆದಾಗ ಸಾತ್ ಕೊಟ್ಟಿ TRP, Rahul ಡಿಟ್ಟುಗ ಬೇಕಾಗೆ TRP. ನೀ ಹಾಡ್ದಾಗ ಹಾಡತಿ, ಲೈಫ್ದಾಗ ಇಲ್ಲ. ನಿನ್ಗನ್ಸಿದ್ದು ಹೇಳಾತಿ, ಆಗಿದ್ದ ಅಲ್ಲ. ಇಲ್ಲಿ ಬಂದಾಗ ಇರ್ಬೇಕ ಗಪ್ಪ ಚುಪ್ಪು, ನಾಟಕ ಮಾಡಿದ್ರ ಬೀಳತಾವ ದಪ್ಪ ದುಪ್ಪು. ತಂಟೆಗ್ ಬಂದೋರ ಆಗ್ಯಾರ ತಡಿ ಬಾ, ಇಲ್ಲಿ ಕೊಯ್ಯಂದ್ರ ತೆಗಿ.